ಇತ್ತೀಚಿನ ದಿನಗಳಲ್ಲಿ ಅನೇಕ ವಿಷಯಗಳು ಟ್ರೆಂಡ್ ಆಗ್ತಾ ಇರುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಫೈಬರ್ ಮ್ಯಾಕ್ಸಿಂಗ್ ಅನ್ನುವಂತಹ ಹೊಸ ಟ್ರೆಂಡ್ ಜನಪ್ರಿಯವಾಗ್ತಾ ಇದೆ. ಫಿಟ್ನೆಸ್ ಇಷ್ಟಪಡೋರು ಪ್ರೋಟೀನ್ ಜೊತೆಗೆ ಫೈಬರ್ಗೆ ಹೆಚ್ಚಿನ ಮಹತ್ವವನ್ನ ನೀಡ್ತಾ ಇದ್ದಾರೆ. Oats, beans, broccoli, chia seeds, ಹಣ್ಣುಗಳು ಹಾಗೆ ಧಾನ್ಯಗಳಂತಹ ಫೈಬರ್ ಹೆಚ್ಚಿರುವಂತಹ ಆಹಾರದ ಕಡೆಗೆ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ತುಂಬಾ ಸರಳವಾಗಿದೆ. ಫೈಬರ್ ನಮ್ಮ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ, ಕರುಳಿನ ಆರೋಗ್ಯವನ್ನ ಹೆಚ್ಚಿಗೆ ಮಾಡುತ್ತೆ, ಹೊಟ್ಟೆ ತುಂಬಿದ ಭಾವನೆ ನೀಡುತ್ತೆ, ಹಾಗೆ ತೂಕ ಇಳಿಕೆಗೆ ಸಹಾಯ ಮಾಡುತ್ತೆ. ಆದ್ರೆ ಹೆಚ್ಚಿನ ಫೈಬರ್ ಯಾವಾಗ್ಲೂ ಒಳ್ಳೇದಾ? ಫೈಬರ್ ಮ್ಯಾಕ್ಸಿಂಗ್ ಅಲ್ಲಿ ಒಳಿತು ಇದೆ, ಹಾಗೆ ಕೆಡುಕು ಇದೆ. ಫೈಬರ್ ನಮ್ಮ ದೇಹಕ್ಕೆ ಅಗತ್ಯವಾದ್ರೂ ಕೂಡ ಅದನ್ನ ಇದ್ದಕ್ಕಿದ್ದಂತೆ ಹೆಚ್ಚಿಸಿದ್ರೆ ತೊಂದರೆ ಆಗಬಹುದು. ಹಠಾತ್ ಹೆಚ್ಚಳದಿಂದ ಹೊಟ್ಟೆ ಉಬ್ಬೋದು, ಅಂದ್ರೆ ಬ್ಲೋಟಿಂಗ್, ಗ್ಯಾಸ್, ಮಲಬದ್ಧತೆ ಹಾಗೆ ಅತಿಸಾರದಂತಹ ಸಮಸ್ಯೆಗಳು ಬರಬಹುದು. ಫೈಬರ್ನಲ್ಲಿ ಎರಡು ವಿಧಗಳಿದೆ. ಮೊದಲನೇದು ಕರಗುವ ಫೈಬರ್, ಇನ್ನೊಂದು ಕರಗದ ಫೈಬರ್. ಎರಡು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಮುಖ್ಯ. ಆದರೆ ಹೆಚ್ಚು ಫೈಬರ್ ದೇಹಕ್ಕೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಇದರ ಜೊತೆಗೆ ನೀವು ಆಹಾರವನ್ನ ಸಮತೋಲನ ಮಾಡಬೇಕು. ಕೇವಲ ಫೈಬರ್ ಮಾತ್ರ ಸೇವಿಸಿದ್ರೆ ಸಾಕಾಗಲ್ಲ. ಅದ್ರ ಜೊತೆಗೆ ಪ್ರೋಟೀನ್, ಆರೋಗ್ಯಕರವಾಗಿರುವಂತಹ ಕೊಬ್ಬು ಹಾಗೆ ಇತರ ಪೋಷಕಾಂಶಗಳು ದೇಹಕ್ಕೆ ಅಗತ್ಯ. ಫೈಬರ್ ಅನ್ನ ಹೆಚ್ಚು ತಿಂದು ಪ್ರೋಟೀನ್ ಅನ್ನ ಕಡೆಗಣಿಸಿದ್ರೆ ಪೋಷಕಾಂಶಗಳ ಕೊರತೆ ಹಾಗೆ ಮಸಲ್ ಲಾಸ್ ಆಗಬಹುದು. ಇನ್ನು ಹೆಚ್ಚು ಫೈಬರ್ ಸೇವನೆಯಿಂದ ನಮ್ಮ ದೇಹಕ್ಕೆ ಕಬ್ಬಿಣ, ಕ್ಯಾಲ್ಸಿಯಂ, ಮೆಗ್ನೀಷಿಯಂನಂತಹ ಪ್ರಮುಖ ಖನಿಜಗಳು ಸರಿಯಾಗಿ ಹೀರ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಹಾಗಾಗಿ ಔಷಧಿಗಳ ಪರಿಣಾಮ ಕೂಡ ಕಡಿಮೆ ಆಗಬಹುದು. ಹಾಗಾದ್ರೆ ಸುರಕ್ಷಿತವಾಗಿ ನಿಮ್ಮ ಆಹಾರದಲ್ಲಿ ಫೈಬರ್ ಅನ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಹೇಗೆ ಅಂತ ನೀವು ಯೋಚಿಸ್ತಾ ಇದ್ರೆ ವಿಧಾನ ಇಲ್ಲಿದೆ. ಸ್ವಲ್ಪ ಸ್ವಲ್ಪ ಪ್ರಮಾಣದ ಫೈಬರ್ ಅನ್ನ ಸೇರಿಸ್ತಾ ಹೋಗಿ, ಸಾಕಷ್ಟು ನೀರು ಕುಡಿಯಿರಿ, ಹಾಗೆ ಸಮತೋಲಿತ ಆಹಾರವನ್ನ ಸೇವಿಸಿ. ಫೈಬರ್ ನಿಮ್ಗೆ ಒಳ್ಳೆ ಸ್ನೇಹಿತ, ಆದ್ರೆ ಸಮತೋಲನ ಹಾಗೆ ವಿಭಿನ್ನ ಆಹಾರಗಳ ಮೂಲಕ ಅದನ್ನ ಸೇವಿಸೋದ್ರಿಂದ ಮಾತ್ರ ನಿಮ್ಮ ಕರಳು ಹಾಗೆ ದೇಹ ಆರೋಗ್ಯವಾಗಿ ಇರುತ್ತೆ. ಈ ಟ್ರೆಂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಕೂಡ ನಿಮ್ಮ ಆಹಾರದಲ್ಲಿ ಫೈಬರ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಗಳನ್ನ ಸಮತೋಲಿತವಾಗಿ ಸೇವಿಸ್ತಾ ಇದ್ದೀರಾ ಅಂತ ತಿಳಿಸೋದಕ್ಕೆ ಕಾಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋದಕ್ಕಾಗಿ ನಮ್ಮ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಿ.